ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಕ ಅಡುಗೆ ಮನೆ ಅಂದರೆ ಅಡುಗೆ ಮನೆ ಎಲ್ಲ ಬೆಳಗ್ಗೆ ಹೋ ಕೆಲಸದ ಗಡಿಬಿಡಿಯಲ್ಲಿ ಎಲ್ಲಂದರಲ್ಲಿ ಸಾಮಾನು ಹಾಕಿಬಿಟ್ಟಿರ್ತೀವಿ. ಸೊ ಯಾವ ಥರ ಕ್ಲೀನ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹೇಗೆ ಅಂದರೆ ನೋಡಿ ಹೇಗಾಗ್ಬಿಟ್ಟಿದೆ ಕಿಚನ್ ಅಂತೂ ನೋಡಬಾರ್ದಪ್ಪ, ಬೆಳಗ್ಗೆ ಅಷ್ಟೊಂದು ಗಲೀಜಾಗ್ಬಿಟ್ಟಿರುತ್ತೆ. ನಮಗೆ ಸಮಯದ ಅಭಾವ ಇರೋದ್ರಿಂದ ಬೆಳಗ್ಗೆ ಏನಾಗ್ಬಿಡುತ್ತೆ, ಮಕ್ಕಳು ಟಿಫಿನ್ ಕಟ್ಟೋದು ಮತ್ತು ಯಜಮಾನ್ರ ಟಿಫಿನ್ ಕಟ್ಟೋದು ಹೀಗೆಲ್ಲ ಇರುತ್ತಲ್ಲ, ಹಾಗಾಗಿ ಟೈಮ್ ಇರೋದಿಲ್ಲ ನಮ್ಮ ಹತ್ರ. ಅಷ್ಟೇ ಟೈಮ್ ಒಳಗೆ ಮುಗಿಬೇಕು ಅಂತ ಇರುತ್ತೆ. ಮಕ್ಕಳದ್ದು ವ್ಯಾನ್ ಬಂದುಬಿಡ್ತಲ್ಲ, ಅಷ್ಟರಲ್ಲೇ ಎರಡೆರಡು ಮಕ್ಕಳಿಗೆ ಎರಡೆರಡು ಟಿಫಿನ್ ಕಟ್ಟಬೇಕು, ಹೀಗೆಲ್ಲ ಇರಬೇಕಾದ್ರೆ ನಮಗೆ ಆ ಟೈಮ್ ಟೈಮ್ ಉಳಿಸ್ಕೊಂಡು ಮಾಡಬೇಕು. ಹಾಗಾದರೆ ಹೇಗೆ ಮಾಡಬೇಕು, ಏನು ಮಾಡಬೇಕಂತ ನಿಮಗೆ ಹೇಳ್ತೀನಿ. ಸೊ ನಾವು ಏನು ಮಾಡಬೇಕಂದ್ರೆ, ಇವಾಗ ನಾನು ಏನು ಕ್ಲೀನ್ ಮಾಡಿದ್ನಲ್ಲ ಕ ಕಿಚನ್ ಕಟ್ಟಿ ಅಂದರೆ ರಾತ್ರಿನೇ ಎಲ್ಲ ಈ ಥರ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಬೆಳಗ್ಗೆ ಎದ್ದು ಇಟ್ಕೋಬಾರ್ದು ಈ ಥರ ಎಲ್ಲ ಮಾಡೋದು. ಆಮೇಲೆ ತರಕಾರಿ ಅದು ಏನೇನು ಮಾಡಬೇಕು ಅಂತ ಮುಂಚೆ ನಾವು ಪ್ಲ್ಯಾನ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಡ್ಬಿಡಬೇಕು. ಆಮೇಲೆ ಬೆಳ್ಳುಳ್ಳಿ ಮಾತ್ರ ನಾವು ಕ್ಲೀನ್ ಮಾಡಿ ಇಟ್ಕೋಬೋದು, ಸಿಪ್ಪೆ ತೆಗೆದ್ಬಿಟ್ಟು. ಈರುಳ್ಳಿ ಅದೆಲ್ಲ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ, ತರಕಾರಿ ಹೆಚ್ಚಿಡಬೇಡಿ. ಸೊ ಅದೇನಾರು ತಪ್ಪಲು ಪಲ್ಯ ಅದಾಗಿದ್ರೆ ಸೋಸಿ ಇಟ್ಕೊಂಬಿಡಿ, ನಡೆಯುತ್ತೆ ಅದು. ಕಟ್ ಮಾಡೋದೇನಾದರೂ ಇರ್ತಲ್ಲ ಅವನ್ನೆಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದು ಜ್ಯೂಸ್ ಸಾರಿ ಮಿಲ್ಕ್ ಶೇಕ್ ಇದು, ಅಂದರೆ ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋದು ಇದು. ನನ್ನ ಮಗ ಮಾಡಿರೋದು. ಆ್ಯಕ್ಚುಲಿ ಅವ್ನು ಕುಡಿಬೇಕಂತ ಮಾಡಿದ್ನು, ಯಾಕೋ ಇಟ್ಟು ಹೋದ್ನು ಹೊರಗಡೆ, ಈಗ ಕುಡಿತೀನಿ ಅಂತ ಹೇಳಿದ್ನು. ಅದಕ್ಕೆ ನಾನು ತೆಗೆದು ಪಕ್ಕಕ್ಕೆ ಇಡೋಣ ಅಂತ ತೆಗಿತಾ ಇದ್ನಿ. ಜಾರ್ ಕೂಡ ಅಷ್ಟೇ ಬೇಗನೆ ಕ್ಲೀನ್ ಮಾಡಿಬಿಡಬೇಕು, ಅದರಲ್ಲೇ ಹಾಕಿಡೋದ್ರಿಂದ ಜಾರ್ ಹಾಳಾಗುತ್ತೆ. ಅದರಿಂದ ನಾನು ಆವಾಗಿಂದ ಆವಾಗೆ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ, ಜಾರಲ್ಲಿ ಇಟ್ಕೊಳ್ಳೋದಿಲ್ಲ. ಆಮೇಲೆ ಇವಾಗ ಹಿಂಡಿ ಪಲ್ಯ ಮಾಡಿದ್ದು ನಾನು ಮುಂಚೆ ಎಲ್ಲ ತೋರಿಸ್ದೆ, ಬ್ಯಾಳೆ ಕುದಿಸಿದ್ದು, ಇದು ಪಲ್ಯ ಕುಕ್ಕರಲ್ಲಿ ಮಾಡಿದ್ದು, ಇದನ್ನೆಲ್ಲ ತೋರಿಸಿದ್ನಲ್ಲ. ಇದು ನೋಡಿ ಪಾಲಕ್ ಬ್ಯಾಳೆ ಅಂತ ತೋರಿಸಿದೆ. ನಾನು ಏನು ಮಾಡ್ತೀನಿ ಅಂದರೆ, ಎಲ್ಲವೂ ಯಾವ ಪಾತ್ರೆಯಲ್ಲಿ ಮಾಡುತ್ತೆ ಅದೇ ಪಾತ್ರೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಅದು ಯಾ ಸೈಜಿಗೆ ಅನುಗುಣವಾಗಿ ನಾನು ಬೇರೆ ಪಾತ್ರೆಯಲ್ಲೆಲ್ಲ ತೆಗೆದ್ಬಿಡ್ತೀನಿ. ಸ್ಟೀಲ್ ಪಾತ್ರೆಯಲ್ಲಿ ತೆಗೆದು ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ, ಇದು ಈ ಸೈಡೆ ಯಾಕೆ ಕ್ಲೀನ್ ಮಾಡ್ತಾಯಿದ್ನಿ ಅಂದರೆ, ನಾನು ಫಸ್ಟ್ ಏನು ಅಡುಗೆ ಇಲ್ಲೇ ಇಡಬೇಕು ಅಂತ ಅಂದ್ಕೊಂಡಿನಿ, ಇಲ್ಲೇ ಇಡ್ತೀನಿ ನಾನು ರೆಗ್ಯುಲರಾಗಿ. ಅದಕ್ಕೋಸ್ಕರ ನಾವು ಎಲ್ಲಿ ಇಡಬೇಕು ಅಂತಿರುತ್ತೋ ಆ ಸೈಡ್ ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ನಾನು ವಿಮ್ ಜೆಲ್ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ವಿಮ್ ಜೆಲ್ ಹಾಕಿ ಕ್ಲೀನ್ ಮಾಡೋಕ್ಕೂ ಒಂದು ಉದ್ದೇಶ ಇದೆ. ಯಾಕಂದರೆ ವಿಮ್ ಜೆಲ್ ಹಾಕೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ ಒಂದು. ಸೆಕೆಂಡ್, ನಮ್ಮ ಬೆರಳಿಗೆಲ್ಲ ಏನು ತೊಂದರೆ ಆಗೋದಿಲ್ಲ. ಹೆಂಗಂದ್ರೆ ನಾವು ವಾಷಿಂಗ್ ಪೌಡ್ರ್ ಇರುತ್ತಲ್ಲ, ಡಿಟರ್ಜೆಂಟ್ ಪೌಡ್ರು, ಅದು ತುಂಬ ಜನರ ಕೈ ನೋಡಿದ್ದೀನಿ ಕೂಡ, ನನಗೂ ಕೂಡ ಅಷ್ಟೇ ಅಲರ್ಜಿ ಇದೆ. ಅದರ್ಲಿಂತ ಬೆರಳೆಲ್ಲ ಶಿಗುರಾಗ್ಬಿಡುತ್ತೆ, ಅಂದರೆ ಒಡೆದೋಗುತ್ತೆ ಸ್ಕಿನ್ನೆಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಯೂಸ್ ಮಾಡಲ್ಲ, ವಿಮ್ ಜೆಲ್ ಯೂಸ್ ಮಾಡ್ತೀನಿ. ಇದರ್ಲಿಂತ ಏನೂ ಆಗಲ್ಲ. ಆಮೇಲೆ ಇದು ಸೈಡ್ ಪೈಪೆಲ್ಲ ಇರುತ್ತಲ್ಲ, ಚಪಾತಿ ಮಾಡೋಕ್ಕಾರೆ ಹಿಟ್ಟು ಬೀಳುತ್ತೆ, ಒಗ್ಗರಣೆ ಇದೆಲ್ಲ ಸಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಡೈಲಿ ಕಟ್ಟಿ ಏನು ಒರೆಸ್ತೀವಲ್ಲ ಆ ಟೈಮಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕಾಗಿ ಜಾಸ್ತಿ ಕೆಲಸ ಅಂತ ಅನಿಸಲ್ಲ, ಸ್ವಚ್ಛವಾಗಿರ್ತದೆ ನೋಡ್ಲಿಕ್ಕೆ. ಅದಕ್ಕೋಸ್ಕರ ಈ ಥರ ಮಾಡ್ಕೋಬೇಕು. ನೋಡಿ, ಒಂದು ಸಣ್ಣದೊಂದು ಬಕೆಟ್ ಇಟ್ಬಿಟ್ಟಿದ್ದೀನಿ ನಾನಿದು, ಯಾಕಂದ್ರೆ ಕಟ್ಟಿ ಕ್ಲೀನ್ ಮಾಡ್ಕೊಳಕ್ಕೆ ಬೇಕಾಗ್ತದೆ, ಅದಕ್ಕೋಸ್ಕರ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಮಾಡೋದ್ರಿಂದ ನೋಡ್ಲಿಕ್ಕೂ ಚೆನ್ನಾಗಿರ್ತದೆ. ಆಮೇಲೆ ಬೇಗ ಬೇಗ ಕೆಲಸ ಮುಗ್ದೋಗುತ್ತೆ ರೀ. ಆಮೇಲೆ ಏನು ಮಾಡ್ತಾರೆ ಭಾಳ ಜನ, ಅಲ್ಲೇ ಇಟ್ಕೊಂಡು ಬಿಡ್ತಾರೆ, ಆಮೇಲೆ ಮಾಡಿದ್ರೆ ಆಯ್ತು ಬಿಡು, ಬಂದ ಮೇಲೆ ಮಾಡಿದ್ರೆ ಆಯ್ತು ಬಿಡು ಅಂತ. ಇದು ನೋಡಿ ಕಳಸಿ ನಾನು ಯಾಕೆ ತುಂಬಿಡ್ತೀನಿ ಅಂದರೆ, ಅಡುಗೆಗೆ ಪೂಜಾಕ್ಕೆ ನೀರು ಬೇಕು, ಅಡುಗೆಗೆ ಬೇಕು ಅಂತ ತುಂಬಿಟ್ಕೊಂಡಿರ್ತೀನಿ. ಸಾರಿ, ಪೂಜಾಕ್ಕಲ್ಲ, ಪೂಜಾಕ್ಕೆ ನಾನು ದೇವ್ರ ಮನೇಲಿ ಇಟ್ಟಿರ್ತೀನಿ ತಾಮ್ರ ಬಿಂದಿಗೆಯಲ್ಲಿ. ಇದು ದ ಅಡುಗೆ ಅಂತ ಇಟ್ಕೊಂಡಿರ್ತೀನಿ. ಇದೆಲ್ಲ ನೋಡಿ ಒಂದು ಸ್ಟ್ಯಾಂಡ್ ಇಟ್ಟು ಸೈಡ್ಗೆ ಇಟ್ಕೊಂಡ್ಬಿಡೋಣ. ಇದು ಮೊಸರು ಮಧ್ಯಾಹ್ನ ಊಟದ್ದು ನಾನು ಹೆಪ್ಪಾಕಿಟ್ಟಿರ್ತೀನಿ ಮೊಸರು. ಇದು ಕಾಳು ಹಿಂಡಿ ಪಲ್ಯ ದಪಾಟಿಗೆ ಅಂತ ನಾನು ಮಾಡಿದ್ದು. ಇದು ಪಾಲಕ್ ಸೊಪ್ಪು ಏನಿತ್ತಲ್ಲ ಅದಕ್ಕೆ ಸಾಂಬಾರಿಗೋಸ್ಕರ ಇಟ್ಟಿದ್ದು. ಇದು ಒಂದು ಸ್ಪೂನು ಅದು. ಆಮೇಲೆ ಮೆಣಸಿನ್ಕಾಯಿನೂ ಕೂಡ ಅಷ್ಟೇ ಸಾಂಬಾರಿಗೋಸ್ಕರ ಇಟ್ಟಿರೋದು. ಇದರಲ್ಲಿ ಎಣ್ಣೆ ಇದೆ, ಒಂದು ತುಪ್ಪ ಇದೆ, ಕೆಳಗಡೆ ಒಗ್ಗರಣೆ ಡಬ್ಬಿ ಇದೆ. ಈ ಥರ ಒಂದು ಸ್ಟ್ಯಾಂಡ್ ತರಿಸಿ ತರಿಸಿದ್ದೀನಿ ನಾನು, ಆನ್ಲೈನಲ್ಲಿ ತರಿಸಿರೋದು. ಇದು ಹಾಲು ನೋಡಿ, ಇನ್ನೂ ಕಾಸಿಲ್ಲ, ಕಾಸ್ಕೋಬೇಕು. ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೊನೆಯಲ್ಲಿ ನಾನು ಹಾಲು ಇಟ್ಬಿಡ್ತೀನಿ. ಈ ಥರ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೂ, ಮತ್ತು ಬೇಗನೂ ಮುಗಿಯುತ್ತೆ. ಮತ್ತು ರಾತ್ರಿ ಕೂಡ ಜಾಸ್ತಿ ಕೆಲಸ ಉಳಿಯೋದಿಲ್ಲ. ಆಮೇಲೆ ಇದೆಲ್ಲ ಗ್ಯಾಸಿಂದ ಏನಿರುತ್ತಲ್ಲ, ಮ್ಯಾಲೆ ಸ್ಟ್ಯಾಂಡು, ಪ್ಲೇಟು ಅವೆಲ್ಲ ತೆಗೆದ್ಬಿಟ್ಟು ತಿಕ್ಕಿಬಿಡಬೇಕು ಆವಾಗಿಂದ ಆವಾಗೆ. ತಿಕ್ಕೋದ್ರಿಂದ ಮ ಅಂದರೆ ಸಾಯಂಕಾಲ ಅಡುಗೆ ಮಾಡಬೇಕಾದ್ರೂ ಜಾಸ್ತಿ, ಯಾಕಂದ್ರೆ ವರ್ಕ್ ಮಾಡಿ ಬಂದು ಬೇಜಾರಾಗಿರುತ್ತೆ. ಆಮೇಲೆ ಮನೆಯಲ್ಲಿದ್ದವ್ರು ಕೂಡ ಪಾಪ ಏನಾದರೂ ಕೆಲಸ ಮಾಡ್ತಾನೆ ಇರ್ತಾರೆ, ಅವ್ರಿಗೂ ಬೇಜಾರಾಗಿರುತ್ತೆ. ಅದಕ್ಕೆ ಈ ಥರ ಒಂದೇ ಸಲ ಮಾಡಿಬಿಟ್ರೆ ನೀವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮತ್ತು ಅಂದರೆ ಫ್ರೀಯಾಗಿದ್ದಂಗೆ ಅನಿಸುತ್ತೆ. ಅದಕ್ಕೋಸ್ಕರ ಈ ಥರ ಕ್ಲೀನ್ ಮಾಡ್ಕೊಂಬಿಡೋದು ಒಳ್ಳೆಯದು, ಅಂದರೆ ಬೇಗ ಮುಗಿದೋಗುತ್ತೆ. ಈ ಥರ ನೋಡಿ ನಾನು ಕ್ಲೀನ್ ಮಾಡ್ಕೋತೀನಿ. ಆಮೇಲೆ ನಿಮ್ಮ ಮನೆಯಲ್ಲೇ ಪಾತ್ರೆ ತೊಳೆಯೋರು ಏನಾದರೂ ಬರ್ತಾರೆ ಅಂದರೆ ಅದ್ರ ಸ್ಟ್ಯಾಂಡೆಲ್ಲ ಅವರಿಗೆ ಹಾಕಿಬಿಡ್ಬೋದು. ಇಲ್ಲ ಬರಲ್ಲಪ್ಪ ಅಂದರೆ ನಾವೇ ಕ್ಲೀನ್ ಮಾಡ್ಕೋಬೋದು. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಂಬಿಡ್ಬೋದು. ಅದ್ರ ಜೊತೆಗೆ ನಾವು ಮುಂದೆಲ್ಲ ಕಟ್ಟಿ ಇರುತ್ತಲ್ಲ ಅದನ್ನು ತೊಳ್ಕೊಬೇಕು. ಆಮೇಲೆ ಹಿಂದೆ ಟೈಲ್ಸ್ ಕೂಡ ತೊಳ್ಕೊಬೇಕು.
ಆಮೇಲೆ ಈ ಥರ ಎಲ್ಲ ಒರೆಸ್ಬಿಟ್ಟು ಕೊನೆಯಲ್ಲಿ ಒಂದು ಕಾಟನ್ ಬಟ್ಟೆ ಇಲ್ಲ ಇನ್ನೊಂದು ಇದೇ ಥರ ಇನ್ನೊಂದು ನ್ಯಾಪ್ಕಿನ್ನು, ಅಂದರೆ ಎರಡು ಕ್ಲೀ ಕ್ಲೀನಿಗೆ ಅಂತ ಎರಡು ಇಟ್ಕೋಬೇಕು. ಈ ಥರ ಕೊಳೆ ಆದಾಗೆಲ್ಲ ಒಂದು ನ್ಯಾಪ್ಕಿನ್ ಯೂಸ್ ಮಾಡಬೇಕು. ಆಮೇಲೆಲ್ಲ ಕ್ಲೀನ್ ಆದಮೇಲೆ ಇನ್ನೊಂದು ನ್ಯಾಪ್ಕಿನ್ನು ಯೂಸ್ ಮಾಡ್ಕೋಬೇಕು. ಆ ಥರ ಮಾಡೋದ್ರಿಂದ ನ್ಯಾಪ್ಕಿನ್ನು ಒಂದೇ ಕೊಳೆ ಆಗಿದ್ದಂದರೆ ಅಷ್ಟು ಚೆನ್ನಾಗಿ ಕಾಣೋಲ್ಲ, ಯೂಸ್ ಮಾಡೋಕ್ಕೂ ಒಳ್ಳೆಯದಲ್ಲ. ಆಮೇಲೆ ಇನ್ನೊಂದು ನಿಮ್ಗೆ ಹೇಳ್ಬೇಕಂದ್ರೆ, ಭಾಳ ಜನರ ಮನೆಯೆಲ್ಲ ನೋಡೀನಿ, ಹೆಂಗಂದ್ರೆ ಅವ್ರು ಯೂಸ್ ಮಾಡೋ ಬಟ್ಟೆ ಇರುತ್ತಲ್ಲ, ಹೆಣ್ಮಕ್ಳು ಹಾಕ್ಕೊಳ್ಳೋ ಬಟ್ಟೆ ಅಂದ್ರೆ ಅವರು ಲೆಗ್ಗಿಂಗ್ಸು, ನೈಟಿ, ಆಮೇಲೆ ಚಿಕ್ಕ ಮಕ್ಳ ಬಟ್ಟೆ, ಟೀ ಶರ್ಟು, ಇವೆಲ್ಲ ಕಿಚನ್ಗೆಲ್ಲ ಕಟ್ಟೆ ಒರ್ಸೋಕ್ಕೆ, ಗ್ಯಾಸ್ ಸ್ಟವ್ ಒರ್ಸೋಕ್ಕೆ ಎಲ್ಲ ಯೂಸ್ ಮಾಡ್ತಾರೆ. ದಯವಿಟ್ಟು ಅಂಥದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಹಳೆ ಬಟ್ಟೆ ನೆಲ ಒರ್ಸೋಕ್ಕೆ ಮಾತ್ರ ಯೂಸ್ ಮಾಡಬೇಕು. ಕಟ್ಟೆ ಎಲ್ಲ ಯೂ ಕಟ್ಟೆ ಮೇಲಂದರೆ ನಾವು ಅಡುಗೆ ಮಾಡೋದು, ಊಟ ಮಾಡ್ತೀವಿ, ಅಲ್ಲಿ ಹಳೆ ಬಟ್ಟೆ ಒಳಗೆ ತುಂಬ ಕೊಳೆ ಇರುತ್ತೆ. ಅದು ಹಳೇದಾದಮೇಲೆ ಅದು ಯೂಸ್ ಮಾಡೋಕ್ಕೆ ಯೋಗ್ಯ ಇರಲ್ಲ. ಅದಕ್ಕೋಸ್ಕರ ಇಂಥ ನ್ಯಾಪ್ಕಿನ್ಗೇನು ಜಾಸ್ತಿ ಇರಲ್ಲ, ಎಷ್ಟು ಒಂದು ಹದಿನೈದು ರೂಪಾಯಿ ಕೊಟ್ಟರೆ ಬರುತ್ತೆ. ಅದೇನು ಎಲ್ಲೂ ನಾವು ಖರ್ಚನೆ ಮಾಡಲ್ಲ ಅನ್ನೋ ಥರ ಏನಿಲ್ಲ, ನಾವು ಎಲ್ಲಿ ಬೇಕಾದರೂ ಖರ್ಚು ಮಾಡ್ತಾರೆ ಎಲ್ಲರೂ. ಅದಕ್ಕೋಸ್ಕರ ಇಂಥ ನ್ಯಾಪ್ಕಿನ್ನ ಯೂಸ್ ಮಾಡಿ. ಈ ಥರ ಮಾಡೋದ್ರಿಂದ ಆಮೇಲೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಆ ಥರ ಬಟ್ಟೆ ಮಾಡಿದ್ರೆ ತುಂಬ ಜನರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನಂತೂ ಆ ಥರ ಹಳೆ ಬಟ್ಟೆ ಯಾವತ್ತಿಗೂ ಯೂಸ್ ಮಾಡಲ್ಲ. ಮಾಡಿದರೂ ಕೂಡ ನಾನು ಅಷ್ಟೇ ನೆಲ ಒರೆಸ್ಕೊಳಕ್ಕೆ ಅಷ್ಟೇ ಮಾಡೋದು, ಮತ್ತು ಇನ್ನೆಲ್ಲೂ ಯೂಸ್ ಮಾಡಲ್ಲ. ನೆಲ ಒರ್ಸೋಕ್ಕಂದ್ರೂ ಏನಾದರೂ ಚೆಲ್ದಾಗ ಒರೆಸ್ಬೇಕಲ್ಲ, ಆ ಥರ ಒರೆಸಿ ಒಂದು ಸಲ ಯೂಸ್ ಮಾಡಿ ನಾನು ಒಗೆದು ಬಿಟ್ಟಿರ್ತೀನಿ. ಯಾಕಂದರೆ ಹಳೆ ಬಟ್ಟೆ ಅಲ್ಲ, ಅದಕ್ಕೇನು ಬೇಡಪ್ಪ ನಾವು ವಾಶ್ ಮಾಡಿ ಇಟ್ಕೋತೀವಿ ಅಂದರೆ ಇಟ್ಕೋಬೋದು, ಅದಕ್ಕೂ ಏನು ತೊಂದರೆ ಇಲ್ಲ. ಇಲ್ಲಿ ಸ್ವಲ್ಪ ಎಣ್ಣೆ ದಪಾಟಿ ಮಾಡಿರೋದ್ರಿಂದ ಎಣ್ಣೆ ಜಾಸ್ತಿ ಬಿದ್ದಿದೆ, ಅದಕ್ಕೋಸ್ಕರ ನೋಡಿ ನೀರು ಹಾಕಿಬಿಟ್ಟು ಜೆಲ್ ಹಾಕಿಬಿಟ್ಟು ಚೆನ್ನಾಗಿ ತಿಕ್ಕಿ ತೊಳಿತಾ ಇದ್ದೀನಿ. ಸೈಡ್ ಕೂಡ ಅಷ್ಟೇ, ಹೀಗೆ ದಿನಾಲು ಕ್ಲೀನ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಜಿಡ್ಡಾಗೋದಿಲ್ಲ. ಜೆಲ್ಲ ಹಾಕಿ ಯೂಸ್ ಮಾಡಿದ್ರೆ, ತೊಳೆದ್ರೆ ಜಿಡ್ಡಾಗಿರೋದಿಲ್ಲ ಕಟ್ಟಿ. ನಾವು ಬರೀ ನೀರಲ್ಲೇ ಒರೆಸ್ಕೊಳ್ತಾ ಹೋದರೆ ಅದು ಏನು ನಮ್ಮದು ಎಣ್ಣೆದು ಮತ್ತು ಹಿಟ್ಟು ಅಡುಗೆ ಮಾಡಬೇಕಾದ್ರೆ ಅದು ಇದು ಎಲ್ಲ ಬಿದ್ದುಬಿಡುತ್ತಲ್ಲ, ಅದು ಏನಾಗ್ಬಿಡುತ್ತೆ, ಕಟ್ಟಿ ಹಿಡ್ಕೊಂಡ್ಬಿಡುತ್ತೆ ಕಟ್ಟಿ ಮೇಲೆ. ಅದಕ್ಕೋಸ್ಕರ ಅದನ್ನು ನಾವು ಈ ಥರ ಜೆಲ್ ಹಾಕಿದರೆ ಕ್ಲೀನ್ ಇರುತ್ತೆ. ಅದಕ್ಕೋಸ್ಕರ ಜೆಲ್ ಹಾಕಿ ಕ್ಲೀನ್ ಮಾಡ್ಕೊಳ್ಳಿ. ಆಮೇಲೆ ಇದೆಲ್ಲ ಒಂದು ಸಲ ಕೊಳೆ ನೀರು ಇರುತ್ತಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ಸ್ವಚ್ಛ ನೀರು ತೊಗೊಂಡು ನ್ಯಾಪ್ಕಿನ್ ಬದಲಾಯಿಸ್ಕೊಂಡು ಮತ್ತೆ ಒಂದು ಸಲ ಮತ್ತೆ ಕಟ್ಟಿ ಒರೆಸ್ಕೊಂಡು ಬಿಡಿ. ನೀವು ಫಾಸ್ಟಾಗಿ ಮಾಡ್ಕೋಬೇಕು, ಸ್ಲೋವಾಗಿ ಏನು ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಟೈಮ್ ಇರೋದಿಲ್ಲ. ಅದಕ್ಕೋಸ್ಕರ ಒಂದು ಸಲ ಹೀಗೆ ಮಾಡಿಟ್ಬಿಟ್ರೆ ಸಾಕು, ಸಾಯಂಕಾಲದವರೆಗೂ ನೀಟಾಗಿರುತ್ತೆ. ನೋಡಿ ಮುಂದೆ ಎಲ್ಲ ಕಂಪ್ಲೀಟಾಗಿ ನಾನು ಆದಮೇಲೆ ನಿಮ್ಗೆ ತೋರಿಸ್ತೀನಿ ಹ್ಯಾಗೆ ಕಾಣುತ್ತೆ ಅಂತ. ಇವಾಗ ನಾನು ಫಿಲ್ಟ್ರದ ನಳ ಇದು ಕುಡಿಯೋ ನೀರಿಂದು.
ಇದು ಕೂಡ ಡೈಲಿ ನಾನು ಕ್ಲೀನ್ ಮಾಡೋದು. ಮಾಡದೇ ಇದ್ದರೆ ನಮಗೆ ನೀರು ಕುಡಿಯೋಕ್ಕೆ ಹೋದರೆ ಕುಡಿಬೇಕು ಅಂತ ಅನಿಸೋದಿಲ್ಲ, ಅಷ್ಟು ಗಲೀಜು ಅನಿಸುತ್ತೆ. ಅದಕ್ಕೋಸ್ಕರ ಡೈಲಿಯಾಗಿ ನಾನು ಈ ಥರ ಕ್ಲೀನ್ ಮಾಡ್ತೀನಿ. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತಿಗೆ ಮಾಡ್ಕೊಳ್ಳೋದು. ಇಲ್ಲಪ್ಪ ನಮಗೆ ಬೆಳಿಗ್ಗೆ ಆಗಲ್ಲ ಅಂದರೆ ಈವ್ನಿಂಗ್ ಮಾಡ್ಕೊಳ್ಳಿ, ಈವ್ನಿಂಗ್ ಆಗಲ್ಲ ಅಂದರೆ ಬೆಳಿಗ್ಗೆ ಮಾಡ್ಕೊಳ್ಳಿ. ನಿಮ್ಗೆ ಸಮಯದ ಅನುಕೂಲ ನೋಡಿಕೊಂಡು ನೀವು ಮಾಡ್ಕೋಬೇಕಾಗುತ್ತೆ ಈ ಥರ ಕೆಲಸನ. ಒಂದು ಒಂದು ಸಲ ಅದರಲ್ಲೂ ವಿಮ್ ಜೆಲ್ ಹಾಕಿ ತೊಳೆದ್ರೆ ಈ ನಳ ನಳ ಏನು ಬರುತ್ತಲ್ಲ, ಇದೆಲ್ಲ ಪಳಪಳ ಅಂತ ಹೊಳೆಯುತ್ತೆ. ಬಾತ್ರೂಮಲ್ಲಿ ಕೂಡ ನಳ ಇರುತ್ತಲ್ಲ, ಜಾಗ್ವಾರ ಇವೆಲ್ಲ ಕುಡ್ಸಿರ್ತೀವಲ್ಲ, ಆ ಥರ ವಿಮ್ ಜೆಲ್ಗೆ ತುಂಬ ಶೈನಾಗಿ ಬರುತ್ತೆ, ನಮ್ಮ ಮುಖ ಕೂಡ ಕಾಣುತ್ತೆ ಅದರಲ್ಲಿ, ಅಷ್ಟು ಸ್ವಚ್ಛ ಆಗುತ್ತೆ ಅದರಲ್ಲಿ ವಿಮ್ ಜೆಲ್ಲಿಂದ. ಅದನ್ನೇ ಯೂಸ್ ಮಾಡ್ಕೊಳ್ಳಿ.
Well, the plan I saw was that when the two ships of this king, as my prerogative means of controlling these, these really every government on the planet would kill us just to get that king.